ಈ ಸುಂದರವಾದ ಹೂಗಳಿಂದ ನಾವು ಶುರು ಮಾಡುತ್ತಾ ಬನ್ನಿ, ನಿಮಗೆ ಪಾರ್ಕ್ಲಿ ಮಾರ್ಕೆಟ್ ಹೆಂಗಿದೆ ಅಂತ ತೋರಿಸ್ತೀನಿ. Let's see and enjoy. So okay, ಇವಾಗ ಪಾರ್ಕ್ಲಿ ಮಾರ್ಕೆಟ್ಸ್ ಪಾರ್ಕಿಂಗ್ ಲಾಟಿಗೆ ಬಂದಿದ್ದೀವಿ. ಕಾರ್ ಪಾರ್ಕ್ ಮಾಡಿದ್ದೀವಿ. ಇಲ್ಲಿ ಪಾರ್ಕ್ಲಿ ಮಾರ್ಕೆಟ್ಸ್ ಇದೆ, ಕಾಣಿಸ್ತದೆ ಅಲ್ವಾ? ತೋರಿಸ್ತೀನಿ ಕರೆಕ್ಟಾಗಿ ನೋಡಿ. ಹತ್ಕೊಂಡು ಹೋಗ್ತಾ ಇದ್ದೀನಿ ಮೇಲ್ಗಡೆ. ಆಸ್ಟ್ರೇಲಿಯಾನಲ್ಲಿ ಮಾರ್ಕೆಟ್ಗಳು ಯಾವ ಥರ ಇರುತ್ತೆ ನೋಡೋಣ. ಇದು ಯಾವ ಥರ ಮಾರ್ಕೆಟು? ನಮ್ಮ ಸಿಟಿ ಮಾರ್ಕೆಟ್ ಇದೆಯಲ್ಲ ಶಿವಾಜಿನಗರ, ಆ ಥರ ಮಾರ್ಕೆಟ್ ಇದು. ಎಲ್ಲ ಐಟಮ್ಗಳನ್ನು ಚೀಪ್ ರೇಟಿಗೆ ಸಿಗುತ್ತೆ. ಸೊ ನೋಡೋಣ ಬನ್ನಿ. ಕಾಣಿಸ್ತಾ ಇದೆಯಾ ಇವಾಗ ಕರೆಕ್ಟಾಗಿ ಸ್ಪೆಲ್ಲಿಂಗು? ಪಾರ್ಕ್ಲಿ ಮಾರ್ಕೆಟ್ಸ್. ಸುಮಾರು ಚೈನಾದು ಇರುತ್ತೆ ಇಲ್ಲಿ ಐಟಮ್ಗಳು. ಆಸ್ಟ್ರೇಲಿಯಾ ಮ್ಯಾನುಫ್ಯಾಕ್ಚರ್ಡ್ ಯಾವುದೂ ಇರಲ್ಲ, ಯಾಕೆಂದರೆ ಇಲ್ಲಿ ಜಾಸ್ತಿ ಮ್ಯಾನುಫ್ಯಾಕ್ಚರಿಂಗ್ ಆಗಲ್ಲ, ಎಲ್ಲ ಚೈನಾಯಿಂದನೇ ಬರುತ್ತೆ. ಅದಕ್ಕೆ ತಾನೇ ಚೈನಾದವ್ರು ಬುಲಿಂಗ್ ಮಾಡ್ತಾ ಇರೋದು ಆಸ್ಟ್ರೇಲಿಯಾ ಮೇಲೆ, ಅಲ್ವಾ? ಸೊ ಒಳಗಡೆ ಹೋಗ್ತಾ ಇದ್ದೀವಿ. ಸುಮಾರು ಎಂಟ್ರೆನ್ಸ್ಗಳಿದೆ. ನಮ್ಮ ಎಂಟ್ರೆನ್ಸಲ್ಲಿ ಸ್ಟಾರ್ಟಿಂಗಲ್ಲೇ ಟಾಯ್ಲೆಟ್ ಬೋರ್ಡ್ ಹಾಕಿಟ್ಟಿದ್ದಾರೆ. ನೋಡೋಣ. 40 ಮೀಟರ್ಸ್ ಟಾಯ್ಲೆಟ್. ಇಲ್ಲಿಂದ ಇಲ್ಲ ಎಂಟ್ರೆನ್ಸ್, ಮೋಸ್ಟ್ಲಿ ಎಂಟ್ರೆನ್ಸ್ ಆ ಕಡೆ ಇರಬೇಕು. ಓಕೆ, ಎಂಟ್ರೆನ್ಸ್ ತನಕ ಹೋದ್ಮೇಲೆ ತೋರಿಸ್ತೀನಿ. ನೋಡಿ, ಎಂಟರ್ ಆದ್ವಿ ಪಾರ್ಕ್ಲಿ ಮಾರ್ಕೆಟ್ಸ್ ಫೈನಲಿ. ಆಹಾ, ನಮ್ಮ ಸಿಟಿ ಮಾರ್ಕೆಟಿಗೆ ಬಂದಂಗೆ ಆಗ್ತಾ ಇದೆಯಲ್ಲಪ್ಪ. ಎಲ್ಲ ಐಟಮ್ಗಳು ಎಲ್ಲ ಕಂಟ್ರಿಯಿಂದನೂ ಬಂದಂಗಿದೆ. ಹಾಂ, ಹುಕ್ಸ್ಗಳು ಎಲ್ಲನೂ ಇದೆ. ಗಾರ್ಡನಿಂಗಿಗೆ ಯೂಸ್ ಮಾಡೋ ಅಂಥದ್ದು, ಪರ್ಕೆಗಳು, ಆಯಿತಾ? ಇದು ಗಾರ್ಡನಿಂಗ್ ಐಟಮ್ಸು. ಆಮೇಲೆ ಸ್ನ್ಯಾಕ್ಸು, ಫುಡ್ಡು, ಬರ್ಗರು ಎಲ್ಲನೂ ಇದೆ. ಓಹೋ ಹೋ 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 ಹೋ, ಈ ಥರ ಇದೆಯಾ ಬಾರ್ಕ್ಲಿ ಮಾರ್ಕೆಟ್ ಅಂತಂದರೆ? ನೋಡೋಣ ಹೋಗ್ತಾ ಹೋಗ್ತಾ ಇನ್ನೂ ಏನೇನು ವೆರೈಟಿ ಇದೆ ಅಂತ ಇಲ್ಲಿ. ನೋಡಿ ಫಿಶ್ಶು, ಇಲ್ಲೇ ಹಕ್ಕಿಗಳಿರಬೇಕು ಮೋಸ್ಟ್ಲಿ. ಓಹೋ ಹೋ, ಹಕ್ಕಿಗಳು ಕೊಂಡ್ಕೊಳ್ಳೋಕ್ಕೆ. ಓಹೋ, ಎಷ್ಟು ಚೆನ್ನಾಗಿದೆ ಹಕ್ಕಿಗಳು, ಬ್ಯೂಟಿಫುಲ್ ಆಗಿದೆ. ಓಹೋ, ಇದೇನು ಹಕ್ಕಿಗಳು? ಗಿನ್ನಿ ಪಿಗ್ಸು. ಓ, ಕೊಂಡ್ಕೊಳ್ಳೋಕೆ ಇಟ್ಟಿದ್ದಾರೆ. ರೇಟ್ ಎಷ್ಟಿರ್ಬೋದು ಗೊತ್ತಾ? ಇದು ಗಿನ್ನಿ ಪಿಗ್ಸು ಫೀಮೇಲ್ಗೆ $50, ಮೇಲ್ಗೆ 40. ಏನು ಮೇಲೆಲ್ಲ ಚೀಪಾ? ಯಾಕಪ್ಪ ಮರಿ ಹಾಕತ್ತೆ ಅಂತನಾ? ಓಹೋ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆಯಲ್ಲಪ್ಪ ಹಕ್ಕಿಗಳಿಲ್ಲಿ. Wow, super beautiful. ಇಲ್ಲಿ ಪ್ರೈಸ್ ಹಾಕಿದ್ದಾರೆ ಬಡ್ಜೀಸ್ ಅಂತ. ಬ್ಯಾಕ್ ವಾಲ್ ಏನೋ ಇದೆ, ಓದೋಕ್ಕಾಗ್ತಾಯಿಲ್ಲ. Back wall only.
For $10, 2 for $10. My god, okay. ಏನು ಅಷ್ಟೊಂದು ಚೀಪ ಹಕ್ಕಿಗಳು? ಬಟ್ ತುಂಬ ಬ್ಯೂಟಿಫುಲ್ ಆಗಿದೆ ಮಾತ್ರ ಹಕ್ಕಿಗಳು. ಇದು ಮೋಸ್ಟ್ಲಿ ಮೇಲ್ ಕೆನೇರಿ. ಕೆನೇರಿ ಇದೆಯಲ್ಲ ನೆಟ್ವರ್ಕಿಂಗಲ್ಲಿ, ಇದರಿಂದನೇ ಇಟ್ಟಿರೋದು ಹೆಸರು ಮೋಸ್ಟ್ಲಿ ಅದಕ್ಕೆ. Beautiful, beautiful, extremely beautiful. Wow wow, ಎಷ್ಟು ಚೆನ್ನಾಗಿದೆ ನೋಡಿ ಅದು. ಆಹಾ ಹಾ ಹಾ, ಏನೋ ಗಿಣಿ ಆಟಾಡ್ತಾ ಇದೆಯೋ ಗಿಣಿ ಒಳಗಡೆ. ಈ ಕಡೆ ಒಂದು ಸಾಲಿದೆ, ಇಲ್ಲೂ ನೋಡ್ಬಿಡೋಣ ಕರೆಕ್ಟಾಗಿ. ಆಹಾ, ಏನು ಬ್ಯೂಟಿಫುಲ್ ಆಗಿದೆ ಹಕ್ಕಿಗಳು. ಕಲರ್ ಕಲರ್, ಬಣ್ಣ ಬಣ್ಣ ಎಲ್ಲ ಹೋಲಿ ಆಡ್ಕೊಂಡು ಇವಾಗ ಫ್ರೆಶ್ ಆಗಿ ಕೂತಂಗಿದೆ ನೋಡೋಕ್ಕೆ. ಹೋಲಿ ಆಡಿ ಅಲ್ಲಿ ಗೋವಾನಲ್ಲಿ ಆರ್ಟ್ ಫಾರ್ಮ್ಸ್ ಮಾಡ್ತಾರಲ್ಲ, ಅವನ ಹತ್ರ ಹೋಗಿ ಮೇಲ್ಗಡೆ ಆರ್ಟ್ ಬರ್ಸ್ಕೊಂಡು ಇಲ್ಲಿ ಬಂದ್ಬಿಟ್ಟು ಕೂತಂಗಿದೆ ಗುಂಪಲ್ಲಿ. ನೋಡಿ ನಾವು ಆರ್ಟ್ ಮಾಡಿಸ್ಕೊಂಡಿದ್ದೀವಿ ಅಂತ ತೋರಿಸ್ಕೊಂಡು. ಲಾಸ್ಟ್ ಹೊರಡುವಾಗ ಗಿನಿ ಪಿಗ್ಸ್ ಒಂದ್ಸಲ ನೋಡ್ಬಿಡಿ ಅಷ್ಟೇ. ಸಾಕಾಗಿದೆ, ಬ್ಯೂಟಿಫುಲ್ ಬ್ಯೂಟಿಫುಲ್. ನೋಡಿ ಹೋಗ್ತಾ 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 ಏನೇನು ಐಟಮ್ಗಳಿದೆ ಇಲ್ಲಿ ಕೊಂಡ್ಕೊಳ್ಳೋಕ್ಕೆ ಅಂತ ಅಂತೀನಿ. ಆಹಾ ಹಾ ಹಾ, ಎಲ್ಲ ಸಾಹುಕಾರರು ಬಡವರು ಎಲ್ಲ ತಗೊಳ್ಳೋದು ಇದೆ ನೋಡಿ. ಎಲ್ಲ ದೊಡ್ಡ ಮನೆ ಮಾಡ್ಕೊಂಡವರು ಈ ಥರ ಇಟ್ಕೋಬೋದು ಮನೆ ಒಳಗಡೆ. ದೊಡ್ಡ ಮನೆಗೂ ಒಂದು ಲಕ್ಷಣ ಇರುತ್ತೆ ಅದನ್ನ ಇಟ್ಕೊಂಡ್ರೆ. ಎಷ್ಟು ಗೊತ್ತಾ ರೇಟ್ ಇದು? ಇದು $90 ಆಗಿತ್ತಂತೆ, ಇವಾಗ $70. ಸ್ವಲ್ಪ ಧೂಳಾಗಿದೆ ಅನ್ಸುತ್ತೆ, ಅದಕ್ಕೆ $20 ಇಳಿಸ್ಬಿಟ್ಟಿದ್ದಾರೆ. ಇದು ನೋಡಿ, ಇದು $120 ಆಗಿತ್ತು, ಇವಾಗ $70. ಮೋಸ್ಟ್ಲಿ ಇದೂ ಅಷ್ಟೇ, ಸ್ವಲ್ಪ ಹಳೇದಾಗ್ಬಿಟ್ಟಿದೆ ಅನ್ಸುತ್ತೆ, ಅದಕ್ಕೆ ಕಮ್ಮಿ ಮಾಡಿದ್ದಾರೆ. ಡಿಮ್ಯಾಂಡ್ ಕಮ್ಮಿ, ಅದಕ್ಕೆ ಕಾಸ್ಟ್ ಕಮ್ಮಿ. ಓಹ್, ಇದೊಂಥರ ಚೆನ್ನಾಗಿದೆ ನೋಡಿ ಇಲ್ಲಿ. ವಾ, ಬ್ಯೂಟಿಫುಲ್ ಬ್ಯೂಟಿಫುಲ್ ಐಡಿಯಾ ಚೆನ್ನಾಗಿದೆ. ಮೇಲ್ಗಡೆ ಹೋಗ್ತಾ ಇದೆಯೇನೋ ಅನ್ಸುತ್ತೆ ಅಲ್ವಾ? ಆದರೆ ಮೇಲ್ಗಡೆ ಹೋಗ್ತಾ ಇಲ್ಲ, ಅಲ್ಲೇ ಇದೆ ಅದು. <laughs> ಓ, ಅಮೇಝಿಂಗ್ ಅಮೇಝಿಂಗ್. ಸೊ ಕಲ್ಲುಗಳು. ಓ ಹೋ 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 ಹೋ, ಏನು ಈ ಅಂಗಡಿ ಇದು. ನಮ್ಮ ಫ್ರೆಂಡ್ಸನ್ನ ಸ್ವಲ್ಪ ಅಲ್ಲಿ ಮೀಟ್ ಮಾಡಿಬಿಟ್ಟು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ ಇದನ್ನು. ಓ, ಈ ಪದಾರ್ಥಗಳದೇನೆ ಒಂದು ದೊಡ್ಡ ಅಂಗಡಿನೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಓಹೋ ಹೋ ಹೋ, ಏನು ಸಖತ್ತಾಗಿದೆಯಪ್ಪ ಇದು, ರಮಣೀಯವಾಗಿರೋದು. ನಮ್ಮ ರಾಜಣ್ಣನ ವಾಯ್ಸಲ್ಲಿ ಹೇಳಬೇಕು ಅಂದರೆ, ಆಹಾ ಏನು ಚೆನ್ನಾಗಿದೆ ಅಂತೀನಿ. ಈ ಥರ ಎಲ್ಲ ನಮ್ಮ ದೇಶದಲ್ಲೂ ಇದೆಯಾ? ಶಿವಾಜಿನಗರ್ ಮಾರ್ಕೆಟಲ್ಲೂ ಸಿಗತ್ತಾ? ನೋಡೋಣ ಸಿಗತ್ತಾ ಅಂತ ವಾಪಸ್ ಬಂದ್ಮೇಲೆ ಚೆಕ್ ಮಾಡೋಣ.
ಬ್ಯೂಟಿಫುಲ್ ಆಗಿದೆ. ಇವಾಗ ಇಲ್ಲಿ ನಮ್ಮದು ತರಕಾರಿಗಳು ಆಯಿತಾ. ಸುಮ್ಮನೆ ಒಂದು ದೂರದಿಂದ ಒಂದು ವ್ಯೂ ತೋರಿಸ್ಬಿಡ್ತೀನಿ, ಆಮೇಲೆ ಕರೆಕ್ಟಾಗಿ ಒಂದೊಂದಾಗಿ ಹತ್ರ ತೋರಿಸ್ಕೊತೀನಿ ಎಲ್ಲನೂ ಆಯಿತಾ. ಫಸ್ಟು ನಮ್ಮ ಫ್ರೆಂಡ್ಸ್ಗಳು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು. ಅವ್ರನ್ನ ಮೀಟ್ ಮಾಡಿದ ಮೇಲೆ ಖುದ್ದಾಗಿ ಒಂದೊಂದಾಗಿ ತೋರಿಸ್ತೀನಿ. ಓಕೆ, ಎಲ್ಲಿ ತಪ್ಪಿಸ್ಕೊಂಡಿದಾರಪ್ಪ ಇವರು. ಹಾಗೆ ನಾನು ಅವ್ರು ಹುಡುಕುವಾಗ ಎಷ್ಟಾಗತ್ತೋ ಅಷ್ಟು ನೋಡ್ಕೊಂಬಿಡಿ. ಪಾರ್ಕ್ಲಿ ಮಾರ್ಕೆಟ್, ಏನು ಹೆಸರು? Parklea market. Actually ನೀವು ಆಸ್ಟ್ರೇಲಿಯಾಗೆ ಟೂರಿಗೆ ಬಂದರೂ ಇಲ್ಲಿ ಬರ್ಬೋದು, ನಿಮಗೆ ಚೀಪಾಗಿ ಸಿಗುತ್ತೆ ಐಟಮ್ಗಳು. ನೋಡಿ, ಫಾರ್ ಎಕ್ಸಾಂಪಲ್ಲು ಇದಕ್ಕೆ 1 for $30, 2 for $50. Not bad actually. ಆಸ್ಟ್ರೇಲಿಯಲ್ಲ ಹಾಗೆ ಕಾಸ್ಟ್ಲಿನೂ ಇರುತ್ತೆ. ಆ ಕಾಸ್ಟಿಗೆ ನೀವು ಕಂಪೇರ್ ಮಾಡಿ ಇಲ್ಲಿಗೆ ಬಂದರೆ ಇಲ್ಲಿ ಚೀಪ್ ಅನಿಸುತ್ತೆ. ಇವಾಗ ತಕ್ಷಣ ನೀವು ಇಂಡಿಯನ್ ಕರೆನ್ಸಿ ಕನ್ವರ್ಟ್ ಮಾಡಿದ್ರೆ ಜಾಸ್ತಿ ಅನ್ನಿಸ್ಬೋದು, ಆ ಥರ ಅಲ್ಲ ಆ್ಯಕ್ಚುಲಿ. ಓಕೆ, ಎಲ್ಲಿಗಪ್ಪ ಹೋಗಿದ್ದಾರೆ ನಮ್ಮ ಫ್ರೆಂಡ್ಸ್ಗಳು? ಏಯ್, ಎಲ್ಲಿ ಹೋಗಿದ್ದಾರೆ? ಪ್ರಭಾಕರಣ್ಣನ ನೋಡಿದ್ರೆ ಗೊತ್ತಾಗ್ಬೇಕಲ್ವಾ? ಆ ಹೇ ಹೇ ಹೇ, ನಾನು ಶಿವಣ್ಣ ಮಾತಾಡ್ತಾ ಇರೋದು. ನಾನು ಬಂದಿದ್ದೀನಿ ಅಂತ ಗೊತ್ತಿಲ್ವಾ ನಿಮ್ಗೆ? ಬರ್ಬೇಕಲ್ವಾ? ನೋಡಿ, ಏಯ್. ಓಕೆ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಯ್ತು. ಫ್ರೆಂಡ್ಸ್ಗಳನ್ನ ಹೋಗಿ ಮೀಟ್ ಮಾಡೋದ್ರೊಳಗಡೆ ಆನ್ the way ಏನೇನು ಬರುತ್ತೆ ಎಲ್ಲ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲೆಲ್ಲ ತರಕಾರಿಗಳು ಯಾವ ರೇಟ್ ಇರುತ್ತೆ ಆಸ್ಟ್ರೇಲಿಯಾ ನೋಡಿ. $5 ಗಾಲಾ ಆ್ಯಪಲ್ಸು, ಕೊರೆಲ್ಲಾ ಪಿಯರ್ಸು $4, ಗ್ರೇಪ್ ಫ್ರೂಟು $3. ಅದು 0.99 ಹಾಕ್ತಾರೆ, ಅದೇನು 1 ಸೆಂಟ್ ಬಿಡಿ, ಅದನ್ನೇನು ಆ್ಯಡ್ ಮಾಡೋದು ನಾವು ರೌಂಡ್ ಆಫ್ ಮಾಡಿದ್ರೆ ಆಯಿತು ಅಲ್ವಾ. ಸೊ ಹಾಗೆ ಎಲ್ಲ ಇಲ್ಲಿ ವಾಟರ್ ಮೆಲನ್ ಇದೆ ಆಯಿತಾ. ಎಲ್ಲ ಮಾವಿನಕಾಯಿ, ಹುಳಿ ಮಾವಿನಕಾಯಿ, ಅದೇ ಅಡುಗೆ ಮಾಡ್ಕೊಳ್ಳೋಕ್ಕೆ, ಅದು ಉಪ್ಪಿನಕಾಯಿ ಹಾಕ್ಕೊಳ್ಳೋಕ್ಕೆ ಆಯಿತಾ. ಸೊ ನೋಡಿ, ಎಲ್ಲ ಸೆಲ್ಫ್ ಎಕ್ಸ್ಪ್ಲನೇಟರಿ. ನೋಡ್ತಾ ಇದ್ರೆ ಏನೇನು ತರಕಾರಿಗಳು ಏನೇನು ಅಂತ ಗೊತ್ತಾಗ್ಬಿಡುತ್ತೆ ಅಲ್ವೇ. ಸೊ ಆ ಕಡೆ ಹೋಗೋಣ. ಇನ್ಫಾರ್ಮೇಷನ್ ಸೆಂಟರ್ ಹತ್ರ ನಿಂತಿದ್ದಾರಂತೆ. ಏನು ಇನ್ಫಾರ್ಮೇಷನ್ ತಗೋತಾ ಇದ್ದಾರೋ ಏನೋ ಗೊತ್ತಿಲ್ಲ. ನಾವು ಹೋಗ್ತಾ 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 ನೋಡೋಣ. ನೋಡಿ, ಇಲ್ಲೊಂದು ಬೇಕ್ರಿ ಇದೆ. Okay, eggless, 100% eggless bakery ಗುರು, ನಾವು ತಗೋಬೋದಲ್ವಾ? ಏನು ಇಂಡಿಯನ್ ಬೇಕ್ರಿನಾ ಇದು? ಓ, ಎಲ್ಲ ಹಿಂದಿಲಿ ಬರ್ದಿಟ್ಟಿದ್ದಾರೆ. ಆಶ್ಚರ್ಯ, ಆಸ್ಟ್ರೇಲಿಯಲ್ಲಿ ಅಲ್ಲ, ನಾವು ಆಸ್ಟ್ರೇಲಿಯಲ್ಲಿ ಬೇಕ್ರಿ ಇಲ್ಲ ಅಂತ ಕೊರಗ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ಇವರು ನಮ್ಮ ಇಂಡಿಯನ್ ಬೇಕ್ರಿ ಹಾಕಿಟ್ಕೊಂಡ್ಬಿಟ್ಟಿದಾರಲ್ಲ. ಹಾಂ, ಚೆಕ್ ಮಾಡೋಣ.
You have veg puff? Only paneer. Okay. Oh, paneer puff ಇದೆ ಇಲ್ಲಿ. ಓಹೋ ಹೋ ಹೋ, ಸಾಕತ್ತಾಗಿದೆ. ತಿನ್ನಲೇಬೇಕು ಇಲ್ಲಿ ಪನ್ನೀರ್ ಪಫ್ ಗ್ಯಾರಂಟಿ. ನಾವು ಕಾಯ್ತಾ ಇದ್ವಿ ವೆಜಿಟೇರಿಯನ್ ಬೇಕ್ರಿ ಸಿಗಲಿ ಅಂತ. ಓಹೋ, ಸಾಕತ್ತಾಗಿದೆ. ಹ್ಞೂ ಹ್ಞೂ ನೋಡಿ, ಎಲ್ಲ ಜ್ಯೂಸ್ ಗೀಸ್ ಎಲ್ಲ ಇಟ್ಕೊಂಡು. ಓಹ್, ಒಂಥರ ಬಜಾರ್ ಇಲ್ಲಿ ನಮಗೆ. ಎಲ್ಲ ಇಲ್ಲಿ ಜಾಸ್ತಿ ಇಂಡಿಯನ್ಸೇ ಅಡುಗೆ ಮಾಡ್ತಾರೆ ಅವರು. ನೋಡಿ, ಆಮ್ಲೆಟ್ ಗಿಮ್ಲೆಟ್ ಬೇಕು ಅಂತಾನೆ ಸಾಕಾಗಿದೆ. ಶುಗರ್ ಕೇನ್ ಜ್ಯೂಸು ಎಲ್ಲಾನು ಇದೆಯಲ್ಲಪ್ಪ ಇಲ್ಲಿ, ಅಬ್ಸರ್ವೇ ಮಾಡಲಿಲ್ಲ. ಅದ್ರ ಜೊತೆಗೆ ನಮಗೆ ಚೀಪಾಗಿ, ಓ, ಫಿಶ್ ಮಾರ್ಕೆಟ್ ಪಕ್ಕ ಇಟ್ಬಿಟ್ಟಿದ್ದಾರೆ. ಓಹೋ ಹೋ ಹೋ ಹೋ, ಚೆನ್ನಾಗಿ ಸಿಗತ್ತೆ ಫಿಶ್ಶು. ಇನ್ನೇನು, ಆಸ್ಟ್ರೇಲಿಯಾ ಸುತ್ತಲೂ ಸಮುದ್ರನೇ ಅಲ್ವಾ, ಇದಕ್ಕೇನು ಕಮ್ಮಿ? ನೋಡಿ, ಫಿಶ್ ತಿನ್ನೋರ್ಗಂತೂ ಹಬ್ಬ, ಅದು ಒಳ್ಳೆ ರೇಟಿಗೆ ಸಿಗತ್ತೆ. ಓಕೆ, ನೋಡುವ. ತುಂಬ ನಾನು ಸಸ್ಯಾಹಾರಿ, ಸ್ವಲ್ಪ ಅಲ್ಲ, ಸಂಪೂರ್ಣವಾಗಿ ಸಸ್ಯಾಹಾರಿ. ಇದೆಲ್ಲ ನಮಗೆ ಅಪ್ಲೈ ಆಗಲ್ಲ. ಮಾಂಸ ತಿನ್ನೋರು ನೋಡಿಕೊಂಡು ತಿಳ್ಕೊಳ್ಳಿ. ಇಲ್ಲಿಗೆ ಬಂದಾಗ ನೀವೇನಾದ್ರು ಸ್ಟವ್ ಗಿವಲ್ಲಿ ಬೇಯಿಸ್ಕೋಬೇಕು ಅಂತಂದರೆ ಫಿಶ್ ತೊಗೊಂಡು ಬೇಯಿಸ್ಕೋಬೋದು ಅಷ್ಟೇ ಅಲ್ವೇ? ಮತ್ತು ಇಲ್ಲೇನಿದೆ ಈ ಕಡೆ? ಇನ್ಫಾರ್ಮೇಷನ್ ಸೆಂಟ್ರ್ ಹತ್ರ ಬನ್ನಿ ಅಂತಂದ್ರಲ್ಲ ನಮ್ಮ ಫ್ರೆಂಡ್ಸ್ಗಳು, ಎಲ್ಲಿದ್ದಾರೆ ಅಂತ? ಹಾಂ, ರಾಜಣ್ಣನ ವಯಸ್ಸಲ್ಲಿ ಹೇಳ, ಎಲ್ಲಿದ್ದಾರೆ ಅಂತ? ಆ ಇಲ್ಲೂ ಕಾಣಿಸ್ತಾ ಇಲ್ವಲ್ಲ. ಓಕೆ, ನಮ್ಮ ಜರ್ನಿ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ ಯಾವುದಕ್ಕೂ. ನಮ್ಮ ಫ್ರೆಂಡ್ಸ್ಗಳು ಸಿಗೋ ತನಕ ಹಾಗೆ ಅಲಿತಾ ಇರ್ತೀನಿ. ಏನು ಗೊತ್ತಾ, ಆಸ್ಟ್ರೇಲಿಯಾ ನಂಗೆ ತುಂಬ ಇಷ್ಟ ಏನಂತಂದರೆ, ಇಲ್ಲಿ ಗೋಬಿ ಮಾತ್ರ ಸಿಕ್ಕಾಪಟ್ಟೆ ಫ್ರೆಶ್ ಆಗಿರುತ್ತೆ ಗುರು. ಒಂದು ಡಾಟು ಕಪ್ಪಗಿರಲ್ಲ ಇದ್ರ ಮೇಲೆ. ನೋಡಿ, ಯಾವ ಮಾರ್ಕೆಟ್ಗೆ ಹೋದ್ರೂ ಇದೇ ಥರನೇ ಸಿಕ್ಕಾಪಟ್ಟೆ ಫ್ರೆಶ್ ಗೋಬಿ. ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ $4 ಒಂದಕ್ಕೆ. ಅರೆ ವರ್ತಿಟ್ಟು. ಗೋಬಿ ಮಂಚೂರಿ ಮಾಡಬೇಕಾದ್ರೆ ಅದ್ರಲ್ಲಿ ಬರೋ ರುಚಿನೇ ಬೇರೆ. ನಾವು ಅಷ್ಟೊಂದೆಲ್ಲ ತೊಳೆದು ಗಿಳಿದು ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ಪ್ರಿಸರ್ವೇಟಿವ್ ಅಂತೂ ಹಾಕಿರ್ತಾರೆ, ಆದರೆ ಒಂದ್ಸಲ ತೊಳೆದ್ರಾಯ್ತು, ಅಥವಾ ಸ್ವಲ್ಪ ಬಿಸಿ ನೀರು ಅದ್ರ ಮೇಲೆ ಬಿಟ್ಟರಾಯ್ತು, ಚೆನ್ನಾಗಿರುತ್ತೆ. ಆಯಿತಾ? ಸೌತೆಕಾಯಿಗಳು, ಲೆಬನೀಸ್ ಇದು, ಇಂಡಿಯನ್ ಸೌತೆಕಾಯಿ ಅಲ್ಲ. ಇಂಡಿಯನ್ ಸೌತೆಕಾಯಿ ಬರಲ್ಲ ಇಲ್ಲಿ, ಕಷ್ಟ, ಶಿಪ್ಪಿಂಗ್ ಕಷ್ಟ, ಸಮುದ್ರ ತುಂಬ ದೂರ, ಬರಲ್ಲ. ಆಯಿತಾ? ನಿಮ್ಗೆ ಆಮೇಲೆ ತೋರಿಸ್ತೀನಿ ತಡೀರಿ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಎಷ್ಟು. ಸ್ಪೈಸಸ್ ಕಾರ್ನರ್ ಗುರು, ಎಲ್ಲ ಥರ ಸ್ಪೈಸಸ್ ಇದೆ ಇಲ್ಲಿ. ಓಹೋ ಹೋ, ಸಖತ್ತಾಗಿದೆ. ಆಹಾ, ಫೈನಲಿ ನಾವು ಯಾರನ್ನ ನೋಡಕ್ಕೆ ಕಾಯ್ತಾ ಇದ್ದೋ ಅವ್ರು ಆ ಕಡೆ ನಿಂತಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಅಲ್ಲಿ ನಿಂತಿದ್ದಾರೆ. ಸೊ ಬೂಟ್ಸ್ಗಳು ಮನೇಲಿ ಒಳಗಡೆ ಹಾಕೊಂಡು ತಿರ್ಗಾಡಕ್ಕೆ. ಆಹಾ, ಇದೆಲ್ಲ ಫೋಟೋಗಳು ವಾಲ್ ಮೇಲೆ ಹಾಕೋಕ್ಕೆ ಸೂಪರ್ ಆಗಿದೆ, ಎಕ್ಸಲೆಂಟ್.
ಆಮೇಲೆ ಶೂಸ್ಗಳು ಫುಟ್ಬಾಲ್ ಒದೆಯೋಕ್ಕೆ ಲೇಡೀಸ್ಗೆ ನೋಡಿ ಫುಟ್ಬಾಲ್ ಶೂಸು. ಆಮೇಲೆ ಬ್ಯಾಡ್ಮಿಂಟನ್ ಆಡೋಕ್ಕೆ ಚಪ್ಪಲಿ. ಆಮೇಲೆ ಪರ್ಸು, ಓಹೋ $100. ಇದು ಎಸ್ಪೆಷಲಿ ಕಳ್ಳರಿಗೆ ಅನುಕೂಲವಾಗೋ ಥರ ಇಟ್ಟಿದ್ದಾರೆ ಪರ್ಸು, ಕಳ್ತನ ಮಾಡೋಕ್ಕೆ. ಬಟ್ಟೆಗಳು. ಸೊ ಇಲ್ಲಿ ಹಲವಾರು ಅಂಗಡಿಗಳಿರೋದ್ರ ಜೊತೆಗೆ ನಮಗೆ ಹೋಟೆಲ್ಗಳು ಇದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿರೋ ಹೋಟೆಲ್ಗಳು. ಇಲ್ಲಿ ಯಾವ ಥರ ಪ್ರೈಸ್ಗಳಿದೆ ನೋಡ್ತೀರಾ? ದೋಸೆ, ಇಡ್ಲಿ ಎಲ್ಲನೂ ಸಿಗತ್ತೆ ಇಲ್ಲಿ ನೋಡಿ. ಮೈಸೂರು ಚೀಸ್ ದೋಸೆ, ಮಸಾಲ ದೋಸೆ. ಅದೇ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. $17 ಕೊಡ್ತಾರೆ ಆ ಗೋಬಿ ಮಂಚೂರಿಗೆ. ಹಾಂ, $17 ಅಂತಂದರೆ ಎಷ್ಟಾಗಿರ್ಬೋದು ನಮ್ಮ ಇಂಡಿಯನ್ ಕರೆನ್ಸಿಲಿ? 17 ಫೈವ್ಸಾ ಹಾಕೊಳ್ಳಿ ಲೆಕ್ಕ. ಅಷ್ಟು ಒಂದು ಪ್ಲೇಟ್ ಗೋಬಿ ಮಂಚೂರಿಗೆ 20 ಪ್ಲೇಟ್ ಬರುತ್ತೆ ನಮ್ಮ ಬೆಂಗಳೂರಲ್ಲಿ ಅದೇ ಪ್ರೈಸ್ಗೆ ಅಲ್ವಾ? <laughs> ಸೊ ಓಕೆ ನೋಡಿ, ಎಲ್ಲ ಕಾಸ್ಮೆಟಿಕ್ಸು ಇದೆ ಇಲ್ಲಿ, ಆಯಿತಾ? Everything from 4.99, $5. ಹೆಂಗಸ್ರಲ್ಲಿ ಬಂದ್ಬಿಟ್ರೆ ನಮಗೆ ಚೊಂಬೋ ಚೊಂಬು. ಸೊ ಅಲ್ಲಿಗೆ ವಾಪಸ್ ಹೋಗ್ತಾ ಇದೀವಿ ಮನೆಗೆ. ಈ ವಿಡಿಯೋ ಮತ್ತು ಮಾತುಕತೆನ ನೀವೆಲ್ಲ ಎಂಜಾಯ್ ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ಟೇಕ್ ಕೇರ್, ಮತ್ತೆ ಸಿಗೋಣ, ಬಾಯ್.